ರಾಯಬಾಗ ಶಾಸಕರಾದ ದುರ್ಯೋಧನ ಐಹೊಳೆ ಅವರಿಗೆ ಏಕವಚನ ಬಳಸಿ ಅವಮಾನಿಸಿದ ಅರಣ್ಯ ಇಲಾಖೆಯ ಉಪ ಸಂರಕ್ಷಣಾಧಿಕಾರಿ, ಘಟಪ್ರಭಾ ಪ್ರಾದೇಶಿಕ ವಿಭಾಗ ಗೋಕಾಕ ಅಧಿಕಾರಿಯಾದ ಶಿವಾನಂದ ನಾಯಕವಾಡಿ ಅಮಾನತುಗೊಳಿಸುವಂತೆ ವಿವಿಧ ದಲಿತಪರ ಸಂಘಟನೆ ವತಿಯಿಂದ ಬೃಹತ್ ಪ್ರತಿಭಟನೆ ನಡೆಯಿತು. ಪ್ರತಿಭಟನೆಗೆ ದುರ್ಯೋಧನ ಐಹೊಳೆ ಅವರ ಅಭಿಮಾನಿಗಳು ಹಾಗೂ ಅವರ ಹಿತೈಷಿಗಳು, ದಲಿತ ಪರ ಸಂಘಟನೆಯ ಮುಖಂಡರು ಎಲ್ಲರೂ ಸಾವಿರಾರು ಕಾರ್ಯಕರ್ತರೊಂದಿಗೆ ರಾಯಭಾಗ ಪ್ರವಾಸಿ ಮಂದಿರದಿಂದ ಪಾದಯಾತ್ರೆ ಮೂಲಕ ಜೇಂಡಾ ಕಟ್ಟಿಯವರೆಗೂ ಧಿಕ್ಕಾರ ಹೇಳುತ್ತಾ ಹೋರಾಟ ನಡೆಸಿದರು. ಶಿವಾನಂದ ನಾಯಕ್ವಾಡಿ ಅವರ ಪ್ರತಿಕೃತಿ ದಹನ ಮಾಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಕರ್ನಾಟಕ ಭೀಮ ರಕ್ಷಕ ಸಂಘಟನೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಈಶ್ವರ್ ಗುಡಜ, ಶತಮಾನಗಳಿಂದಲೂ ದಲಿತರ ಮೇಲೆ ದಬ್ಬಾಳಿಕೆ ಮಾಡುತ್ತಾ ಬಂದಿರುವ ಮೇಲ್ವರ್ಗದವರ ಶೋಷಣೆ ಚಾಳಿಯು ಈಗಲೂ ಮುಂದುವರೆದಿದ್ದು, ದೀನ ದಲಿತರು ಮತ್ತು ಬಡ ಹಾಗೂ ಹಿಂದುಳಿದವರ ಅಭಿವೃದ್ಧಿಗೆ ಶ್ರಮಿಸುತ್ತಿರುವ ರಾಯಬಾಗ ಶಾಸಕರಾದ ದುರ್ಯೋಧನ ಐಹೊಳೆ ಅವರು ತಮ್ಮ ಕಾರ್ಯವ್ಯಾಪ್ತಿಯ ಮತಕ್ಷೇತ್ರದ ಅಭಿವೃದ್ಧಿ ವಿಷಯವಾಗಿ ಅರಣ್ಯ ಇಲಾಖೆಯ ಉಪ ಸಂರಕ್ಷಣಾಧಿಕಾರಿ, ಘಟಪ್ರಭಾ ಪ್ರಾದೇಶಿಕ ವಿಭಾಗ ಗೋಕಾಕ್ ಅಧಿಕಾರಿಯಾದ ಶಿವಾನಂದ ನಾಯಕವಾಡಿ ಅವರಿಗೆ ಫೋನ್ ಕರೆ ಮಾಡಿದಾಗ ಅವರೊಂದಿಗೆ ಏಕವಚನದಲ್ಲಿ ಮಾತನಾಡಿರುವ ಅಧಿಕಾರಿಯ ಗೂಂಡಾವರ್ತನೆ ನಮ್ಮ ಸಮಾಜಕ್ಕೆ ಮಾಡಿದ ಅಪಮಾನವಾಗಿದೆ. ದುರ್ಯೋಧನ ಐಹೊಳೆ ಅಂತವರ ಒಬ್ಬ ದಲಿತ ನಾಯಕರು ಶಾಸಕರಾಗಿ ಆಯ್ಕೆ ಆಗಿರುವುದನ್ನ ಸಹಿಸದ ಪಟ್ಟಭದ್ರ ಹಿತಾಸಕ್ತಿಗಳ ಪ್ರೇರಣೆಯಿಂದ ಸಾರ್ವಜನಿಕ ವಲಯದಲ್ಲಿ ಕೆಲಸ ಮಾಡುವ ಸರ್ಕಾರಿ ಅಧಿಕಾರಿಯಾದ ಅರಣ್ಯ ಇಲಾಖೆಯ ಉಪ ಸಂರಕ್ಷಣಾಧಿಕಾರಿ, ಘಟಪ್ರಭಾ ಪ್ರಾದೇಶಿಕ ವಿಭಾಗ ಗೋಕಾಕ ಅಧಿಕಾರಿಯಾದ ಶಿವಾನಂದ ನಾಯಕವಾಡಿ ಅವರು ಉದ್ದಟತನದಿಂದ ಹಾಗೂ ಏರು ಧ್ವನಿಯಲ್ಲಿ ಮಾತನಾಡಿದ್ದು, ರಾಯಭಾಗದ ಶಾಸಕರನ್ನ ಅವಮಾನಿಸುವ ಉದ್ದೇಶದಿಂದ ಮಾತನಾಡಿದ್ದು, ನಿಮ್ಮಂತಹ ಬಹಳಷ್ಟು ಜನ ಶಾಸಕರನ್ನ ನೋಡಿದ್ದೇನೆ ಅನ್ನುವ ಮೂಲಕ ಸಂವಿಧಾನದ ನಾಲ್ಕು ಅಂಗಗಳಲ್ಲಿ ಶಾಸಕಾಂಗವನ್ನ ಅಗೌರವ ಮನೋಭಾವನೆಯಿಂದ ನೋಡುತ್ತಿರುವುದಕ್ಕೆ ಹಿಡಿದ ಕನ್ನಡಿಯಾಗಿದೆ. ಕನ್ನಡ ರಿಟೇಕ್. ಕರ್ನಾಟಕ ನಾಗರಿಕ ಸೇವಾ ನಿಯಮಗಳನ್ನು ಗಾಳಿಗೆ ತೂರಿದ್ದು ನಮಗೆ ಬುದ್ಧ ಶಾಂತಿ ಗೊತ್ತು, ಬಸವಣ್ಣನವರ ಕ್ರಾಂತಿಯೂ ಗೊತ್ತು, ಅಂಬೇಡ್ಕರರ ಜ್ಞಾನ ಗೊತ್ತು. ಆದ್ದರಿಂದ ಈ ಕೂಡಲೇ ಅರಣ್ಯ ಇಲಾಖೆಯ ಉಪ ಸಂರಕ್ಷಣಾಧಿಕಾರಿ, ಘಟಪ್ರಭಾ ಪ್ರಾದೇಶಿಕ ವಿಭಾಗ ಗೋಕಾಕ್ ಅಧಿಕಾರಿಯಾದ ಶಿವಾನಂದ ನಾಯಕವಾಡಿ ಅವರ ಮೇಲೆ ಕಾನೂನು ಕ್ರಮ ಜರುಗಿಸುವುದರ ಜೊತೆಗೆ ಸರ್ಕಾರ ಕೂಡಲೇ ಅವರನ್ನ ಅಮಾನತು ಮಾಡಿ ಆದೇಶ ಹೊರಡಿಸಬೇಕು. ಇಲ್ಲವಾದಲ್ಲಿ ವಿವಿಧ ದಲಿತ ಪರ ಸಂಘಟನೆಗಳಿಂದ ರಾಜ್ಯದ ಎಲ್ಲ ಅರಣ್ಯ ಇಲಾಖೆ ಕಚೇರಿಗಳ ಎದುರು ತೀವ್ರ ಸ್ವರೂಪದ ಪ್ರತಿಭಟನೆ ನಡೆಸಲಾಗುವುದು ಎಂದು ಈ ಮೂಲಕ ಎಚ್ಚರಿಸುತ್ತೇವೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಮಹೇಶ ಕರ್ಮಡ್ಡಿ, ಕರ್ನಾಟಕ ಭೀಮ ರಕ್ಷಕ ಸಂಘಟನೆಯ ರಾಜ್ಯ ಉಪಾಧ್ಯಕ್ಷರಾದ ರಾಜು ಐಹೊಳೆ, ರಾಕೇಶ್ ಅವಳೆ, ರವೀಂದ್ರ ಹಕ್ಯಾಗೋಳ್, ರಿತೇಶ್ ಅವಳೆ, ದೇವಾನಂದ್ ದೊಡ್ಮನಿ ಸೇರಿದಂತೆ ಇನ್ನು ಅನೇಕರು ಹಾಗೂ ಮುಖಂಡರು, ದಲಿತ ಪರ ಕನ್ನಡ ಪರ ಸಂಘಟನೆಯ ಮುಖಂಡರು, ಕಾರ್ಯಕರ್ತರು ಹಾಜರಿದ್ದರು. ವರದಿಗಾರ ಪುರಂದರ ತಳವಾರ, SP7 news Kannada, Raybag.
ನಾವು ಹೋರಾಟ ಮಾಡತ್ತೇವು. ಹೋರಾಟ ಹೆಂಗಪ್ಪ ಐತಪ್ಪ ಅಂದ್ರೆ, ಇದ ನಮಗ ನಿಮಗಾಗಿ ಅಲ್ಲ. ನಾವು ಯಾರಿಗಾಗಿ ಹೋರಾಟ ಮಾಡ್ತಾ ಇದೀವೋ, ನಮ್ಮ ನೆಚ್ಚಿನ ಶಾಸಕರಾದಂತ ದುರ್ಯೋಧನ ಐಹೊಳೆ ಸಾಹೇಬರಿಗೆ. ಅವರ ಏನ್ರ ಮಾತಾಡಿದಾರಂದ್ರ, ನನ್ನ ಕ್ಷೇತ್ರದ ಒಂದು ಕಾಮಗಾರಿ ಐತ್ರಿ, ಅದನ್ನ ಸರಿ ಮಾಡಿಕೊಡ್ರಿ ಅಂತೇಳಿ ಕಾಲ್ ಮಾಡ್ತಾರ. ಅವ ಏನ್ ಹೇಳ್ತಾನಂದ್ರ, ನಿನ್ನ ಮೇಲೆ FIR ಮಾಡ್ತೀನಿ, ನೀ ಯಾರು, ನೀ ಯಾವ? ಅಲ್ಲೋ ಮಾರಾಯಣ, ನಾವು ಕೇಳ್ತು, ಈಗ ಇಷ್ಟೆಲ್ಲ ಬಂದು ಇಷ್ಟೆಲ್ಲ ಜನ ಬಂದು ಅವ್ರ ಶಾಸಕರು ನೀ ಕಂಪ್ಲೇಂಟ್ ಕೊಡ್ತೀನಂದ್ರು. ಅಲ್ರಿ ಸಾಹೇಬ್ರ, ನಾ ಏನ್ ಮಾತಾಡಿದೀನಿ ನಿಮ್ಗಂತಾನ. ನೀನು CCA act ಪ್ರಕಾರ IAS ಮಾಡೋಕಿತ್ರ ಮೊದಲು, ಹಾಗೆ ಸರ್ಕಾರಿ ನೌಕರಿ ಸೇರೋಕಿತ್ರ ಮೊದಲು ನೀನು ಕರ್ನಾಟಕ ನಾಗರಿಕ ಸೇವಾ ಅಧಿನಿಯಮ ಓದಿದಿಲ್ಲೋ ನನಗೆ ಗೊತ್ತಿಲ್ಲ. ಏನಾರ ಜೇರ್ಕರ್ತ ನಿನಗೆ ಗೊತ್ತಿಲ್ಲ ಅಂದ್ರ ನಮ್ಮ ರಾಯಬಾಗ್ ತಾಲೂಕಿಗೆ ಬಾ, ನಾವು ಕಲಿಸ್ಕೊಡ್ತೀವಿ. ಏನ್ ಹೇಳ್ತೈತಿಪ್ಪ CCA act ಅಂದ್ರ, ಕರ್ನಾಟಕ ನಾಗರಿಕ ಹಕ್ಕು. ಇವತ್ತು ಯಾವುದೇ ಸಾರ್ವಜನಿಕ ಸ್ಥಳದಲ್ಲಿ ಯಾರೇ ಇರ್ಬೋದು, ಅವರು ಬಡವ ಆಗಿರ್ಬೋದು, ಶ್ರೀಮಂತ ಆಗಿರ್ಬೋದು, ಯಾರೇ ಆಗಿರ್ಲಿ, ಅವನಿಗೆ ಸರಿಯಾದ ರೀತಿಯಲ್ಲಿ ಅವನಿಗೆ ಕಾನೂನು ಗೊತ್ತಿಲ್ಲ ಅಂದ್ರೂ, ಅವನ ಇಲಾಖೆದಲ್ಲಿ ಏನೇನು ಸೌಲಭ್ಯಗಳು ಗೊತ್ತಿಲ್ಲ ಅಂದ್ರೂ ಸಹಿತ ಅವನು ಅದನ್ನು ತಿಳಿಸ್ಕೊಡ್ಬೇಕ. ಇವತ್ತ ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗ ಮೂರು ಅಂಗಗಳು ಅದಾವ. ಶಾಸಕಾಂಗ ಪದಕ ಅವಮಾನ ಮಾಡ್ತಾನ ನಾವು. ಇದನ್ನ ನಾವು ಬಹಳ ಗಂಭೀರವಾಗಿ ತಗೋಬೇಕು ಇದನ್ನ. ಶಾಸಕಾಂಗ ಪದಕ ಮನೆ ತಹಸೀಲ್ದಾರ್ ಸಾಹೇಬರು ಬಂದಾರ ಆಮೇಲೆ ಇಲ್ಲಿ ಶಾಸಕಾಂಗ ಸಾಹೇಬ್ರ ಒಂದು ನಿಮಗ ವಿನಂತಿ ಮಾಡ್ಕೋತೀವಿ, ಅವರು ಕಾರ್ಯಾಂಗದಾಗ ಕೆಲಸ ಮಾಡ್ತಾರೋ ಅದನ್ನ ಶಾಸಕಾಂಗದಾರ. ಇವತ್ತು ನಾವು ಎಲ್ಲಾ ಆಕ್ಟ್ಗಳು ಯಾರು ಅನುಮೋದನೆ ಮಾಡ್ತಾರಂದ್ರ ಶಾಸಕರು ಮಾಡ್ತಾರ್ರಿ. ಇವತ್ತು ಶಾಸಕ ಸ್ಥಾನಕ್ಕ ಅವರ ಅವಮಾನ ಮಾಡ್ತಾರೆ. ಏನಂದ್ರ, ನಿನ್ನಂತ MLAಗಳನ್ನ ನಾ ಬಹಳ ಜನ ನೋಡಿದನಂತ ಹೇಳಿ 224 ಶಾಸಕರಿಗೆ ಬರ್ತದೆ. ಅಂದ್ರೆ 224 ಶಾಸಕರನ್ನ ಅವ್ನು ನೋಡಿದಾನ. ಅಂದ್ರೆ ಅವನ ಕಡೆ ಇರುವಂತ ಪವರ್ ಏನ? ಏನ ಅವ IAS ಓದಿದನಂತ ಹಿಂಗ್ ಮಾಡತ್ತಾನೋ, ಅಥವಾ ಏನ ನಮ್ಮ ಸಾಹೇಬರು ದಲಿತ ಶಾಸಕರನ್ನಾಗಿ ಮಾಡತ್ತಾರೋ, ಇದು ಎನ್ಕ್ವೈರಿ ಆಗ್ಬೇಕು ಫಸ್ಟ್ ಅಂತೇಳಿ ನಾವು ನಿಮ್ ಕಡೆ ವಿನಂತಿ ಮಾಡ್ಕೊತು. ವಿನಂತಿ ಅಲ್ಲ, ರಿಕ್ವೆಸ್ಟ್ ನಿಮ್ಗ ಹೆಚ್ಚು ಇದನ್ನ ಮಾಡತ್ತು ಹೇಳ್ತಾ ಅದು. ಮತ್ತೆ ಇನ್ನೊಂದು ವಿಷಯ ಏನಂದ್ರಪ್ಪ ಅಂದ್ರ, ನಮ್ಮ ಶಾಸಕರು ಈಗೂ ಹೇಳ್ತಾರ ಏನ್ ಮಾಡೋದು ಬಿಡೋಣ ಅಂತೇಳಿ. ಅಂದ್ರ ಅಂತ ಮನೋಭಾವ ಇಟ್ಕೊಂಡಿದಾರ ನಮ್ಮ ಶಾಸಕರ. ಏನ ಜೇರ್ಕರ್ತ ಶಾಸಕ ಒಂದೇ ಕರೆ ಕೊಟ್ರ ಅಂದ್ರ ನಾವ್ ನಿಮ್ ಮನೆಗೆ ಬರ್ತು. ಏನಪ್ಪಾ ಏನ್ ತಿಳಿದೀನಿ ನಾ, ಏನ ಮಾತಾಡ್ಸ್ಕೊಂಡ್ ಎಲ್ಲಾರು ಮಾತಾಡ್ತಾರೋ ಹಂಗ ನಾನು ಮಾತಾಡಿದ್ರ ಅಂತೇಳಿ ನಿನ್ನೆ ಕಾಲ್ ಮಾಡಿದ್ರು. ಅವಂಗ ಕಾಲ್ ಮಾಡಿದಾಗ ಏನ್ ಹೇಳ್ತಾನ ಗೊತ್ತೈತ್ರಿ? ಏ ಅವರು ಮಾತಾಡಿದಾರ್ರಿ, ನಾನು ಮಾತಾಡಿದೇನೆ. ಅಲ್ಲೋ ಕೇಳ ಒಂದ್ ಸ್ವಲ್ಪ ಅದನ್ನ ರೆಕಾರ್ಡಿಂಗ್ ಇನ್ನೊಮ್ಮೆ ಅದನ್ನ ಮತ್ತೆ ನೀನ ರಿಪೀಟ್ ಮಾಡಿ ಹೊಳ್ಳಿ ಅದನ್ನ ಮೀಡಿಯಾಗಳಿಗೆ ಕೊಡ್ತೀಯ. ಇವತ್ತು ಇಷ್ಟೆಲ್ಲಾ ಸೇರಾಕ್ ಜನ ಕಾರಣ ನೀನ. ನೀನ ತಪ್ಪು ಮಾಡೋದಲ್ಲ ಮಾಡಿ ಮತ್ತು ಉದ್ದೇಶಪೂರ್ವಕವಾಗಿ ಅದನ್ನ ರೆಕಾರ್ಡಿಂಗ್ ವೈರಲ್ ಮಾಡಿ ನಮ್ಮ ಶಾಸಕರನ್ನ ಅವಮಾನ ಮಾಡ್ತೀಯ. ನೀ ಅವಮಾನ ಆಗಿದೆ, ನಾವಾಗಿಲ್ಲ. ನಾವಾಗಿದೇನ್ರಿ? ನಾವಾಗಿದೇನ್ರಿ? ಅವ್ನ್ ಕೇಳಿಸ್ಬೇಕಿದ ಹಂಗ ಹೋಗ ಹೇಳ್ಬೇಕು ನಾವ. ಹೇಳ್ರಿ, ನಾಲಾಯಕ ಶಿವಾನಂದ ನಾಯಕವಾಡಿಗೆ,
ಧಿಕ್ಕಾರ, ಧಿಕ್ಕಾರ!
ಶಿವಾನಂದ ನಾಯಕವಾಡಿಗೆ,
ಧಿಕ್ಕಾರ,
ಇವತ್ತು ಇನ್ನೊಂದು ವಿಷಯ ಏನಂದ್ರ, ನಾವು ಹೇಳ್ತೀವಿ, ನಾವು ಬಹಳ ಸಮಾಧಾನಲೇ ನಿಮಗ್ ಮನವಿಗಳು ಕೊಡ್ತಾ ಇದೀವಿ, ವಿನಂತಿ ಮಾಡ್ಕೋತಾ ಇದೀವಿ. ರಾಜ್ಯ ಲೆವೆಲ್ ಇದ ಸುದ್ದಿ ಆಗೈತಿ. ನಾವು ನಿಮಗ ಕೈ ಮುಗಿದು ಕೇಳ್ಕೊತು, ಇನ್ನು 2 ದಿನದಾಗ ನಿಮಗ್ ಗುಡು ಕೊಡ್ತು, ಅವನ ಅಮಾನತ ಮಾಡ್ಬೇಕ. ಏನ ಜೇರ್ ಕರ್ತ ಯಾರೇನ್ ಮಾಡ್ತಾರ ಗೊತ್ತಿಲ್ಲ. ಜೇರ್ ಕರ್ತ ನೀವು ಮಾಡ್ಲಿಲ್ಲ ಅಂದ್ರ ಮುಂದಿನ ದಿನಮಾನದಾಗ ಬೆಳಗಾವಿ ಜಿಲ್ಲೆಯಾದ್ಯಂತ ಕರ್ನಾಟಕ ಭೀಮ್ ರಕ್ಷಕ ಸಂಘಟನೆ ಅವ ಸಸ್ಪೆಂಡ್ ಆಗುತ್ತಕ ಆ ಕಚೇರಿ ಎದುರುಗಡೆ ನಮ್ಮ ಕಾರ್ಯಕರ್ತರು ಎಲ್ಲರೂ ಕುಂತಾರಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಯಾಕೆ ನಾವು ಹೋರಾಟ ಮಾಡಬೇಕಾಗಿದೆ? ಏನ್ ತಿಳ್ಕೊಂಡಿ ನೀನ? ನಾವು ಎಲ್ಲ ಸಮಾಜ, ಇವತ್ತು ನಾವು ದಲಿತರಷ್ಟೇ ಇಲ್ಲಿ ಬಂದಿಲ್ಲ. ಇವತ್ತು ಶಾಸಕರ ಸಲುವಾಗಿ ಇಡೀ ಎಲ್ಲಾ ಸಮಾಜದವ್ರು ಬಂದಾರ. ಅದಕ್ಕೆ ಕಾರಣ ಏನಂದ್ರ ಅವ್ರ ಮೇಲೆ ಇಟ್ಟಿರುವಂತ ಗೌರವ ಅದ. ಅದನ್ನ ನೀ ತಿಳ್ಕೊ. IAS ಮಾಡ್ತಿ, ನಾನು IAS ಅದನಿ, ನಾನು ಇಂಡಿಯನ್ ಸರ್ವಿಸ್ ಆಫೀಸರ್ ಅದನ್ರಿ, ನನಗೆ ಹೆಂಗ್ ಮಾತಾಡ್ಬೇಕು? ಅರೇ, ನೀ ಯಾರಾದ್ರೂ ನಮಗೇನು, ನೀನು ಒಬ್ಬ ಅಧಿಕಾರಿನ. ಇವತ್ತು ನಾವು ನೀವು ನನಗೆ ಸಂಬಳ ಕೊಡತ್ತು, ನೀವು ನನಗೆ ಸಂಬಳ ಕೊಡತ್ತಿಲ್ಲ ಅಂತೇಳಿ ನಾನು ಒಂದೆರಡು ಮಾತುಗಳನ್ನು ಮುಗಿಸ್ತೇನೆ. ಧನ್ಯವಾದಗಳು.
ಧನ್ಯವಾದಗಳು.